ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನಾನಿವತ್ತು ಒಂದು ನುಡಿ ನಮನವನ್ನು ಸಲ್ಲಿಸುವುದಕ್ಕೆ ಇಲ್ಲಿ ಬಂದು ಕುಳಿತಿದ್ದೇನೆ. ಅವರ ಜೊತೆಗಿನ ನನ್ನ ಸಂಪರ್ಕ ಎಷ್ಟು ವರ್ಷದ್ದು? ನಾನು ಅವರನ್ನು ಮೊದಲ ಬಾರಿ ನೋಡಿದ್ದು ಯಾವಾಗ? ಅದು ಸುಮಾರು 1983 ಅನಿಸುತ್ತೆ, 82ರ ಎಂಡು 83. ನಾನಾಗ ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಕಬ್ ರಿಪೋರ್ಟರ್. ಕಬ್ ರಿಪೋರ್ಟರ್ ಅಂತಂದರೆ ಕೆಲಸ ನೋಡಿ ಸಂಬಳ ಕೊಡ್ತೀವಿ ಅಂತ, ಸಂಬಳ ಇಲ್ಲದಿರೇ ಕೆಲಸ ಮಾಡೋ ಅಂಥದ್ದು. ಸೊ ಆಗ ಬೆಂಗಳೂರಿನ ರಸ್ತೆಗಳಲ್ಲಿ ಬಸ್ ಹತ್ತೋದಕ್ಕೂ ಕಾಸಿಲ್ದಿರೋ ಕಾಲ. ಸೊ ಒಬ್ಬ ಬಸ್ ಸ್ಟ್ಯಾಂಡ್ಗಳು, ಸೀದಾ ರೈಲ್ವೆ ಸ್ಟೇಷನ್ಗಳಲ್ಲಿ ಇದ್ಬಿಟ್ಟು ಪತ್ರಿಕೋದ್ಯಮವನ್ನು ಮಾಡುವ ಸ್ಥಿತಿ ಇತ್ತು. ಅಂಥ ಸಿಚುವೇಶನ್ ನಾನು ಸಂಯುಕ್ತ ಕರ್ನಾಟಕದಲ್ಲಿ ಕಬ್ ರಿಪೋರ್ಟರ್ ಆಗಿದ್ದೆ, ಸಂಬಳ ಇರಲಿಲ್ಲ. ಸೊ ಚೆನ್ನಾಗಿ ಕೆಲಸ ಮಾಡಿದರೆ ಸಂಬಳ ಕೊಡ್ಬೋದೇನೋ ಅನ್ನೋ ಆಸೆ, ಊರಿಂದ ದುಡ್ಡು ತರಿಸ್ಕೋಬಾರ್ದು ಅಂತ ತೀರ್ಮಾನ, ಊರಿಂದ ಬಿಟ್ಟು ಬಂದಾಗಿದೆ. ಸೊ ಬದುಕು ಹೇಗೋ ಸಾಗ್ತಾ ಇತ್ತು. ಸೊ ಆದರೆ ನನಗೆ ಈ ವೃತ್ತಿ ಕೊಡ್ತಾ ಇರೋ ಸಂತೋಷ ಇದೆಯಲ್ಲ, ಸಂಬಳ ಇತ್ತೋ ಇಲ್ವೋ, ಊಟಕ್ಕೆ ದುಡ್ಡಿತ್ತೋ ಇಲ್ವೋ, ಆದರೆ ದೊಡ್ಡ ದೊಡ್ಡ ಜನರನ್ನು ಸಂಪರ್ಕ, ಅವ್ರ ಜೊತೆ ಮಾತನಾಡೋದಂತೂ, ಪತ್ರಿಕಾಗೋಷ್ಠಿಗೆ ಹೋಗುವಂಥದ್ದು. ಅಂಥ ದಿನಗಳಲ್ಲಿ ಒಂದು ಸಲ ಈ ಬಾಪೂಜಿ ವಿದ್ಯಾಸಂಸ್ಥೆ ದಾವಣಗೆರೆ ಏನಿದೆ ಅವ್ರದ್ದು ಒಂದು ಕಾರ್ಯಕ್ರಮ ಇತ್ತು. ಬೆಂಗಳೂರಿನಿಂದ ವರದಿಗಾರನ ಕರೆದುಕೊಂಡು ಹೋಗ್ತಾಯಿದ್ರು. ಆಗ ಸಂಯುಕ್ತ ಕರ್ನಾಟಕದ ಜಾಯಿಂಟ್ ಎಡಿಟರ್ ಆಗಿದ್ದಂಥ SV Jayasheel ರಾಯರು ನನ್ನ ಹತ್ರ ಹೇಳಿದ್ರು, ಹೋಗಿ ದಾವಣಗೆರೆಗೆ ಹೋಗಿ ಬನ್ನಿ, ಫಂಕ್ಷನ್ ಕವರ್ ಮಾಡಿ, ಸೊ ಒಳ್ಳೆಯ ಎಕ್ಸ್ಪೀರಿಯನ್ಸು ನಿಮಗೆ, ಹೋಗಿ ಅಂತ. ನಮಗೇನು ಕರ್ಕೊಂಡು ಹೋಗೋದಕ್ಕೆ ವಾಹನ ವ್ಯವಸ್ಥೆ ಇತ್ತು, ಇನ್ನೊಂದಿತ್ತು. ಸೊ ಅದ್ರ ಜೊತೆಗೆ 2 ದಿವಸ ಊಟದ ತೊಂದರೆ ಕೂಡ ಇಲ್ಲ. ಹೋದ ದಿನ ಊಟದ ವ್ಯವಸ್ಥೆ ಇರ್ತಿತ್ತು, ತಿಂಡಿ ವ್ಯವಸ್ಥೆ ಇರ್ತಿತ್ತು. ಆದ್ದರಿಂದ ಊಟಕ್ಕೆ ತಿಂಡಿಗೆ ಏನು ಮಾಡಬೇಕಪ್ಪ ಅನ್ನೋ ಪ್ರಶ್ನೆಗಾಗಿ ಬಿಸಿ ಒದ್ದಾಡಬೇಕಾದ ಸ್ಥಿತಿ ಇರಲಿಲ್ಲ. ಉತ್ತರಕ್ಕಾಗಿ ಸಂತೋಷದಿಂದ ಹೊರಟೆ ನಾನು. ಸೊ ಅವತ್ತು ನಾನು ಆ ಬಾಪೂಜಿ ವಿದ್ಯಾಸಂಸ್ಥೆಗೆ ಮೋಸ್ಟ್ ಪ್ರಾಬಬಲಿ ರಾಷ್ಟ್ರಪತಿಗಳು ಅಂತ ನೆನಪು ನನಗೆ ಬಂದಿದ್ದರು ಕಾರ್ಯಕ್ರಮಕ್ಕೆ. ಸೊ ಅವತ್ತು ನಾನು ಮೊದಲ ಬಾರಿ ಅವ್ರನ್ನ ನೋಡಿದೆ. ಅವರೇನೆ ಶಾಮನೂರು ಶಿವಶಂಕರಪ್ಪ. ಪ್ರಥಮ ಬಾರಿ ನಾನು ಅವ್ರನ್ನ ಅಲ್ಲಿಯೇ ನೋಡಿದ್ದು. ಸೊ ಅವತ್ತು ಅಲ್ಲೇ ಆ ಬಾಪೂಜಿ ವಿದ್ಯಾಸಂಸ್ಥೆಯ ಗೆಸ್ಟ್ ಹೌಸ್ ಇತ್ತು, ಅಲ್ಲೇ ಉಳಿದಿದ್ವಿ ಅಂತ ಸುದ್ದಿ ಎಲ್ಲ ಮಾಡಿ ಮರುದಿನ ವಾಪಸ್ ಬಂದೆ. ಸೊ ಆಗ ನನಗೆ ದಾವಣಗೆರೆ ಒಂದು ರೀತಿ ಅದು ಶೈಕ್ಷಣಿಕ ಕೇಂದ್ರವಾಗಿ ಅದು ಬೆಳೆದ ರೀತಿ ನನಗೆ ಸೋಜಿಗವನ್ನು ಉಂಟು ಮಾಡ್ತಿತ್ತು. ಆದರೆ ದಾವಣಗೆರೆಗೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿತ್ತು. ಅಲ್ಲಿ ಕಮ್ಯುನಿಸ್ಟ್ ಚಳವಳಿ ಇತ್ತು, ಪಂಪಾಪತಿ ನೂರ ನಂತರ MLA ಆದರೂ ಅವರಿದ್ದರು. ಸೊ ಅಲ್ಲಿ ಈ ಬೇರೆ ಬೇರೆ ರೀತಿಯ ಕಾರ್ಮಿಕ ಹೋರಾಟಗಳು ಇದ್ದವು. ಇದು ಆದಮೇಲೆ ನಾನು ಶಾಮನೂರು ಶಿವಶಂಕರಪ್ಪ ಅವರನ್ನು ಭೇಟಿ ಮಾಡಿದ್ದು ಹಲವು ಬಾರಿ.
ಇನ್ನೊಂದು ನನಗೆ ನೆನಪಿರುವುದು ಅಂತ ಅಂದರೆ, ನಾನಾಗ ಜಿ ಕನ್ನಡ ಚಾನಲ್ಲಿಗಾಗಿ ಅಖಾಡ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೆ. ಜಿ ಕನ್ನಡ ಚಾನಲ್ ಆಗತಾನೆ ಬಂದಿತ್ತು, ಎಂಟರ್ಟೈನ್ಮೆಂಟ್ ಚಾನಲ್. ಅಖಾಡ ಕಾರ್ಯಕ್ರಮ ಹೇಗೆ ಅಂತಂದರೆ, ಕರ್ನಾಟಕದ ಬೇರೆ ಬೇರೆ ಭಾಗಗಳಿಗೆ ಹೋಗ್ಬಿಟ್ಟು ಅಲ್ಲಿ ಯು ಸಿ that ಮೂವರು ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳನ್ನ ಕರೆದು ಅದೇ ರೀತಿ ಇನ್ವೈಟೆಡ್ ಆಡಿಯನ್ಸ್ ಅದನ್ನು ನೋಡಿ ಅದು ಪ್ರೋಗ್ರಾಮ್ ಮಾಡೋವಂಥದ್ದು, ಅವ್ರನ್ನ ಸಮಸ್ಯೆಗಳೇನು, ರಾಜಕಾರಣ ಏನು, ಹೀಗೆ ಹಾಗೆ ನಾನು ಮಾಡ್ತಾ ಇದ್ದೆ. ಅದು ಭಾಳ ಪಾಪ್ಯುಲರ್ ಆದ ಪ್ರೋಗ್ರಾಮು. ಒಂದು ಕಾರ್ಯಕ್ರಮ ನಾನು ಹುಬ್ಬಳ್ಳಿಯಲ್ಲಿ ಮಾಡಿದ್ದು. ಆ ಹುಬ್ಬಳ್ಳಿಯಲ್ಲಿ ಮಾಡಿದ ನಂತರ ದಾವಣಗೆರೆ ವಿಚಾರಕ್ಕೆ ಬರ್ತೀನಿ. ಹುಬ್ಬಳ್ಳಿಯಲ್ಲಿ ಮಾಡಿದಾಗ ಅಲ್ಲಿ ಜಗದೀಶ್ ಶೆಟ್ಟರ್ ಅವರಿದ್ದರು. ನಾನು ಮಾತನಾಡ್ತಾ ಹೇಳಿದೆ, ಜಗದೀಶ್ ಶೆಟ್ಟರ್ BJP ನಾಯಕರು, ಅವ್ರು ಏನೇ ಇರಲಿ ಸಜ್ಜನರು ಅಂತ ಹೇಳಿದೆ. ತಕ್ಷಣ ಕಾಂಗ್ರೆಸ್ನ ಅನಿಲ್ ಕುಮಾರ್ ಅಂತ ಅವರು ಮಾಜಿ ಮೇಯರ್ ಏನೋ ಆಗಿದ್ದರು ಅಂತ ಕಾಣುತ್ತೆ. ಅವ್ರ ಬೆಂಬಲಿಗರು ಬಂದು ನನ್ನ ಮೇಲೆ ದಾಳಿ ಮಾಡೋದಕ್ಕೆ ಬಂದರು. ನಾನು ಅದನ್ನು ಶೂಟ್ ಮಾಡಿ ಆ ಕಾಡವನ್ನು ಇದು ಮಾಡಿದೆ. ಭಾಳ ಕಾಂಗ್ರೆಸ್ನವರು ನನ್ನ ವಿರುದ್ಧ ತಿರುಗಿ ಬಿದ್ದಿದ್ದರು. ಅದಾದಮೇಲೆ ನೆಕ್ಸ್ಟ್ ನಾನು ಮಾಡಿದ್ದ ಅಖಾಡ ಕಾರ್ಯಕ್ರಮ ದಾವಣಗೆರೆಯಲ್ಲಿ. ದಾವಣಗೆರೆಯಲ್ಲಿ ಮಾಡುವಾಗ ನಾನು ಇಂಟ್ರೊಡಕ್ಷನ್ನಲ್ಲಿ ಹೇಳಿದೆ, ಶಾಮನೂರು ಶಿವಶಂಕರಪ್ಪನವರು ಏನಿದ್ದಾರೆ, ಅವ್ರು ಏನೇ ಇರಲಿ ಈ ದಾವಣಗೆರೆಯನ್ನು ಒಂದು ಶೈಕ್ಷಣಿಕ ಕೇಂದ್ರವನ್ನಾಗಿ ಮಾಡಿದ್ದಾರೆ, ಆ ಕೀರ್ತಿ ಅವರಿಗೆ ಸಲ್ಲಿಸಬೇಕು ಅಂದೆ. ಅದು ಯಾವಾಗ ಹೇಳಿದ್ನೋ BJP ಕಾರ್ಯಕರ್ತರು ನುಗ್ಗಿ ಬಂದುಬಿಟ್ರು. ನುಗ್ಗಿ ಬಂದು ಏನಂತೀರಿ ಶಾಮನೂರು ಅಂದ್ರೆ ಮಾತ್ರನ ಹಾಗೆ ಹೀಗೆ ಕೂಗಾಟಗಳೆಲ್ಲ ಮಾಡಿದ್ರು. ನಾನು ಅಖಾಡವನ್ನು ಶೂಟ್ ಮಾಡಿ ಅದನ್ನ ಟೆಲಿಕಾಸ್ಟ್ ಮಾಡಿದ ಮೇಲೆ ಅದಕ್ಕೆ ಅಪಾರ ಪಾಪ್ಯುಲಾರಿಟಿ ಬಂತು. ಸೊ ಅದೇ ಸಂದರ್ಭದಲ್ಲಿ ನಾನು ಅದರ ನಂತರ ಕಾಣುತ್ತೆ, ಒಂದು ಸಲ ದಾವಣಗೆರೆ ಹೋದಾಗ ಶಾಮನೂರವರ ಮನೆಗೆ ಹೋದೆ. ಸೊ ಅವರು ಮನೆ ಒಳಗೆ ಕರೆದ್ರು. ಅವ್ರ ಶ್ರೀಮತಿಯವರು ತರಕಾರಿ ಹೆಚ್ಚುತ್ತಾ ಇದ್ದರು. ನನಗೆ ಶಾಕಿಂಗು, ಇಷ್ಟು ಶ್ರೀಮಂತ ವ್ಯಕ್ತಿ ಹೀಗಿರುವವರು ಅವ್ರು ಹೆಂಡತಿ ತರಕಾರಿ, ಅವ್ರು ಕೂತ್ಕೊಂಡು ಭಾಳ ಸುಖ ದುಃಖ ಕೇಳಿದ್ರು, ಕುಟುಂಬದ ಬಗ್ಗೆ ಕೇಳಿದ್ರು, ಎಲ್ಲ ಮಾತನಾಡಿದ್ರು. ಅವ್ರ ಕೈ ಊಟ ಮಾಡಿ ಬಂದೆ ನಾನು. ಸೊ ಮಹಾತಾಯಿಯವರು ಶಾಮನೂರವರ ಶ್ರೀಮತಿಯವರು, ಅವರಿಗಿಲ್ಲ. ಸೊ ಅದಾದ ಮೇಲೆ ಶಾಮನೂರವ್ರ ಸಂಪರ್ಕ ನನಗೆ ಹಲವು ಸಂದರ್ಭದಲ್ಲಿ ಬಂದಿದ್ದುಂಟು. ಶಾಮನೂರು ಒಂದು ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾಯಂ ಖಜಾಂಚಿಯವರು, ಭಾಳ ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದ ಖಜಾಂಚಿಯಾಗಿದ್ದರು. ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಆತ್ಮೀಯತೆ. ಖರ್ಗೆಯವರು ಶಾಮನೂರ ಬಗ್ಗೆ ಅಪಾರವಾದ ಗೌರವ ಇತ್ತು. ಅದೇ ಸಂದರ್ಭದಲ್ಲಿ ಅನ್ಸುತ್ತೆ ಈ ಮಾಜಿ ಮಂತ್ರಿ ಆಂಜನೇಯ ಕೂಡ ಸಹಾಯಕರಾಗಿಯೋ ಏನೋ ಹಾಗೆ ಶಾಮನೂರವ್ರ ಮನೆಯಲ್ಲಿ ಓಡಾಡ್ತಾ ಇದ್ದರು ಅನ್ನೋದು ನನಗೆ ನೆನಪು. ಅದಾದಮೇಲೆ ರಾಜಕೀಯವಾಗಿ ಬೆಳೆದ್ರು. ಬಟ್ ಅವರಿಗೆ ಶಾಮನೂರ್ ಬಗ್ಗೆ ಕೃತಜ್ಞತೆ ಇಟ್ಕೋಬೇಕಾಗಿತ್ತು, ಇಟ್ಕೊಂಡಿದ್ದಾರೆ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಅವ್ರ ಮನೆಯಲ್ಲಿ ಓಡಾಡ್ತಾ ಇದ್ದರು. ಸೊ ಶಾಮನೂರು ಆ ರೀತಿ ಬೆಳೀತಾ ಬಂದರು. ಅವ್ರ ಮಗ ಮಲ್ಲಿಕಾರ್ಜುನ, ಇನ್ನೊಬ್ಬರು ಬಕ್ಕೇಶ್ ಅನಿಸುತ್ತೆ ಅವ್ರ ಮಗ, ಅವರಲ್ಲಿ ಜಿಲ್ಲಾ ಪಂಚಾಯತಲ್ಲಿ ಇದ್ದರು, ಈಗ ರಾಜಕಾರಣದಲ್ಲಿ ಇಲ್ಲ ಅನಿಸುತ್ತೆ ಅವರು. ಸೊ ಅದಾದಮೇಲೆ ನಾನು ಯು ಸಿ ನನ್ನ Suddi TV ತೊಂದರೆ ಸಿಕ್ಕಾಕಿ ಅದು ಇದಾದ ಮೇಲೆ ನಿಂತ ಮೇಲೆ ಅದರ ಪೊಲಿಟಿಕಲಿ ಟಾರ್ಗೆಟ್ ಮಾಡಿದ ಮೇಲೆ ಆ ಸಂದರ್ಭದಲ್ಲಿ ಒಂದು ದಿವಸ ಅವ್ರ ಮನೆಗೆ ಬೆಂಗಳೂರಿನ ಫ್ಲ್ಯಾಟಿಗೆ ಹೋಗಿದ್ದೆ. ಫೋನ್ ಮಾಡಿದ್ದೆ, ಸರ್ ಬರ್ತಿದ್ದೀನಿ ಅಂತ ಅಂದೆ. ಸೊ ಬನ್ನಿ ಅಂತ ಅಂದರು. ಹೋದೆ, ಅವ್ರ ಮನೆಗೆ ಹೋದೆ. ಬೆಳಿಗ್ಗೆ ಅನಿಸುತ್ತೆ ಹೋದಾಗ ಒಂದು 9, 9:30. ಅವರು ತಿಂಡಿ ತಿಂದಿರಲಿಲ್ಲ. ಸೊ 9:30 ಹೋಗಿ ಕೂತೆ. ಯಾಕಂದರೆ ಶಾಮನೂರು ಅವ್ರ ಗುಣ ಏನಂತಂದರೆ ಅವರು ಬೆಳಗ್ಗೆ ಹೇಳೋದು ತುಂಬ ಲೇಟು. 11 ಗಂಟೆ 12 ಗಂಟೆಗೆ ಅವರು ಏಳ್ತಾ ಇದ್ರು ಅಂತ. ಯಾಕಂದರೆ ರಾತ್ರಿ ಅವ್ರು ಲೇಟಾಗಿ ಮಲಗ್ತಾ ಇದ್ದಂಥ ವ್ಯಕ್ತಿ. ಸೊ ಅವತ್ತು 9:30ಗೆ ಹೋದೆ, ಮನೆಯಲ್ಲಿ ಕೂಟಿಸಿದ್ರು. ಸೊ 11, 10, 10:30ಗೆ ಎದ್ದು ಬಂದರು. ಸೊ ಚಾನಲ್ಗಳ ಅದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಮಾತನಾಡಿದ್ರು. ಸುಮ್ಮನೆ ನಾನು ಮಾತನಾಡೋಕ್ಕೆ ಹೋದದ್ದು, ರಾಜಕೀಯದ ಬಗ್ಗೆ ಮಾತನಾಡಿದ್ರು, ಇನ್ನೊಂದು ಮಾಡಿದ್ರು. ಸೊ ಅವರ ಇಡೀ ವ್ಯಕ್ತಿತ್ವದಲ್ಲಿ ಅವರು ಒಂದು ರೀತಿಯ ನಿಷ್ಠ ವೀರಶೈವ ಲಿಂಗಾಯತರು ಅಂತ. ಅವರ ಧರ್ಮದ ಮೇಲೆ ಇದ್ರ ಮೇಲೆ ಅಪಾರವಾದ ನಿಷ್ಠೆ ಇತ್ತು. ಮತ್ತು ಅಜಾತಶತ್ರು ಅನ್ನೋದು ನಿಜ. ಅಜಾತಶತ್ರು ಅಂದರೆ ಅವರು BJPಯಲ್ಲಿದ್ದ ಹಲವು ನಾಯಕರು ಅವರ ಸಂಬಂಧಿಕರು ಅಂತ, ರಿಲೇಷನ್, ದೊಡ್ಡ ಕುಟುಂಬ. ಸೊ ಅದರಿಂದ ಪಕ್ಷ ರಾಜಕಾರಣವನ್ನು ಮೀರಿದಂತಹ ಸಂಬಂಧಗಳು ಅವರಿಗೆ ಇದ್ದವು ಅಂತ. ಮತ್ತು ಯಾವತ್ತೂ ಆ ಮನುಷ್ಯ ಯಾರನ್ನು ದ್ವೇಷಿಸಿದವರಲ್ಲ, ಅವರಲ್ಲಿ ದ್ವೇಷ ಅನ್ನೋದಿರಲಿಲ್ಲ. ಭಾಳ ನೇರವಂತಿಕೆಯ ಮನುಷ್ಯರು ಅವರು. ಏನಾದ್ರು ಹೇಳೋದಿದ್ದರೆ ನೇರವಾಗಿ ಹೇಳ್ಬಿಡ್ತಾಯಿದ್ರು. ಆ ಕಾರಣಕ್ಕಾಗಿ ಅವರು ಯು ಸಿ ಕಾಂಗ್ರೆಸ್ ಪಕ್ಷದಲ್ಲೇ ತಮಗೆ ಅನಿಸಿದ್ದನ್ನು ಯಾವ ಮುಲಾಜು ಇಲ್ಲದೆ ಹೇಳಿದವರು ಅಂತ. ಅದು ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಚಾರದಲ್ಲಿರ್ಬೋದು, ಅದಕ್ಕೆ ಅವರು ವಿರೋಧ ಇತ್ತು. ಅವರು ಈ ವೀರಶೈವ ಮಹಾಸಭಾದ ಅಧ್ಯಕ್ಷರಾದ ಸಂದರ್ಭದಲ್ಲೂ ಕೂಡ ಅಷ್ಟೆ. ಅವರಂದರೆ ಈ ವೀರಶೈವರ ಎಲ್ಲ ಗುಂಪುಗಳನ್ನು ಸೇರಿಸುವುದಕ್ಕೆ ಅವರು ಯತ್ನ ಮಾಡ, ಅಂದರೆ ರಾಜಕಾರಣ ಏನಿದೆಯಲ್ಲ, ಅವರು ರಾಜಕಾರಣ ಅನ್ನುವುದು ಅವರಿಗೊಂದು ಉದ್ಯೋಗ ಆಗಿರಲಿಲ್ಲ, ಅವ್ರಿಗೆ ಬೇರೆ ಕೆಲಸ ಇತ್ತು. ಆದ್ದರಿಂದ ರಾಜಕಾರಣವನ್ನು ಅವರು ತಮ್ಮ ಬದುಕಿನ ಒಂದು ಭಾಗವಾಗಿ ಇಟ್ಕೊಂಡಿದ್ರು ಅನ್ನೋದು ನಿಜ. ಆದರೆ ರಾಜಕಾರಣವೇ ಅವರಿಗೆಲ್ಲ ಆಗಿರಲಿಲ್ಲ. ಅವರು ಕಟ್ಟಿರೋ ಇನ್ಸ್ಟಿಟ್ಯೂಷನ್ಗಳು ಇನ್ನೊಂದು ಮತ್ತೊಂದು. ಸೊ ಅವ್ರ ಗೆಸ್ಟ್ ಹೌಸ್ಗಳು, ನಾನು ಭಾಳ ಸಂದರ್ಭದಲ್ಲಿ ದಾವಣಗೆರೆಗೆ ಹೋದಂಥ ಸಂದರ್ಭದಲ್ಲಿ, ದಾವಣಗೆರೆಯಲ್ಲಿ ಉಳಿದಂಥ ಸಂದರ್ಭದಲ್ಲಿ ಅವರ ಗೆಸ್ಟ್ ಹೌಸ್ನಲ್ಲಿ ಉಳಿದಿದ್ದು ಇದೆ. ಸೊ ಈಗ ಒಂದು 2-3 ವರ್ಷಗಳ ಹಿಂದೆ ಒಂದು ಕಾರ್ಯಕ್ರಮಕ್ಕೆ ದಾವಣಗೆರೆಯಲ್ಲಿ ಭಾಷಣ ಮಾಡೋದಕ್ಕೆ ನಾನು ಕರೆದಿದ್ದರು. ಆವಾಗ ಹೋದಾಗಲೂ ಕೂಡ ನಾನು ಶಾಮನೂರ್ ಅವರ ಗೆಸ್ಟ್ ಹೌಸ್ನಲ್ಲೇ ನಾನು ಉಳಿದಿದ್ದೆ ಒಂದು ದಿನ, ಮರುದಿನ ಬಂದದ್ದು. ಹೀಗೆ ಅವ್ರ ಜೊತೆ ಹಲವು ನೆನಪುಗಳಿವೆ. ಸೊ ನಾನು ಪತ್ರಿಕೋದ್ಯಮದ ಬಗ್ಗೆ ಅವರಿಗೆ ಒಂದು ಬಹಳ ಒಂದು ರೀತಿಯ ಸಿಟ್ಟು ಬೇಸರಗಳು ಕೂಡ ಕೆಲವು ಸಂದರ್ಭದಲ್ಲಿ ಇದ್ದು, ಅವರು ನೇರವಾಗಿ ಮಾತಾಡ್ತಿದ್ರು. ಸೊ ಹಾಗೆಯೇ ನಾನು ಒಂದು ಹೋದಾಗ ಅವತ್ತು ಅವ್ರು ನನಗೆ ಸಿಕ್ಕಿದ ನೆನಪು. ಇನ್ನೊಂದು ಯಾವುದೋ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಅವತ್ತು. ಈಗ ಒಳಗಡೆ ಹೋದ್ರಲ್ಲ, ಮುರುಘಾಶ್ರೀ ಆ ಕಾರ್ಯಕ್ರಮದಲ್ಲಿ ಇದ್ದರು. ಸೊ ನಾನು ಅವರು ಅದಕ್ಕೆ ಮೊದಲು ಅವರು ಪತ್ರಕರ್ತರು ನಾಯಿಗಳು ಅಂತ ಹೇಳಿದರು. ಇದೇ ಮುರುಘಾಶ್ರೀ ಪತ್ರಕರ್ತರ ನಾಯಿಗಳು ಅಂತ ಹೇಳಿದರು. ಆವತ್ತು ನಾನು ದಾವಣಗೆರೆಗೆ ಹೋದವನು You see that ಭಾಷಣ ಮಾಡ್ತಾ ಮುರುಘಾಶ್ರೀ ಇದ್ದ ಅವ್ರ ಪಕ್ಕದಲ್ಲೇ ಕೂತು ಹೇಳಿದೆ, ಹೌದು ನಾವು ನಾಯಿಗಳು, ಪತ್ರಿಕೋದ್ಯಮಿಗಳು, ಆದರೆ ನಮಗೆ ನಿಷ್ಠೆ ಇದೆ. ನಾಯಿಗೆ ಒಂದು ನಿಷ್ಠೆ ಅನ್ನೋದಿರುತ್ತೆ, ನಮಗೆ ಜನತಂತ್ರದ ಬಗ್ಗೆ ನಿಷ್ಠೆ ಇದೆ, ಸಂವಿಧಾನದ ಬಗ್ಗೆ ನಿಷ್ಠೆ ಇದೆ, ನೀವು ಸ್ವಾಮಿಗಳಾದವರಿಗೆ ನಿಮ್ಗೆ ಯಾವ ನಿಷ್ಠೆ ಇದೆ ಅಂತ ಹಿಗ್ಗಾಮುಗ್ಗ ಜಾಡಿಸ್ಬಿಟ್ಟಿದ್ದೆ. ಅದು ಪತ್ರಿಕೆಯಲ್ಲಿ ದೊಡ್ಡದಾಗಿ ಬಂದ್ಬಿಡ್ತು. ಸೊ ಅದಾದ ಮೇಲೆ ಅದಾದ ಮರುದಿನ ಯಾವುದೋ ನಂತರನು ಶಾಮನೂರವರು ನನಗೆ ಸಿಕ್ಕವರು, ಏನ್ರಿ ಇದು ಹೀಗೆ ಅಂತ ಹೇಳಿದ್ದುಂಟು, ಏನೇ ಮಾತಾಡಿದ್ರು ಅಂತ. ಅಂದರೆ ಅವರು is not an aggressive man. ಅಂದರೆ ನಮಗೆಲ್ಲ ಇರುವಂಥ ಅಗ್ರೆಸಿವ್ನೆಸ್ ಇದೆಯಲ್ಲ ಅದು ಬೇರೆ, ಅವರಿಗೆ ಬೇರೆ ರೀತಿಯಾಗಿತ್ತು. ಸೊ ಶಾಮನೂರು ಆ ಕಾರಣಕ್ಕಾಗಿ ಅವರು ಒಂದು ದಾವಣಗೆರೆಯನ್ನು ಅವರು ಬೆಳೆಸಿದ ರೀತಿ ಒಂದು, ಎರಡನೇದು ಅದು ರಾಜಕಾರಣ ಮತ್ತು ವೈಯಕ್ತಿಕ ಬದುಕಿನ ನಡುವೆ ಅವರಿಗೆ ಸ್ಪಷ್ಟವಾದ ಗೆರೆ ಇತ್ತು ಅಂತ, ಅದು ಅನುಮಾನನೇ ಇಲ್ಲ. ಪಕ್ಷವನ್ನು ಮೀರಿ ಅವರು ಆಲೋಚನೆ ಮಾಡಬಲ್ಲವರಾಗಿದ್ದರು. ಅವರೆಲ್ಲ ಆಲೋಚನೆಗಳು ಎಷ್ಟರ ಮಟ್ಟಿಗೆ ಅಂತ ನನಗೆ ಬಹಳ ನೋವಾದದ್ದು, ಅವರಿಗೆ ಹೆಲ್ತ್ ಸರಿ ಇಲ್ಲದ ಸಂದರ್ಭದಲ್ಲಿ ಯಾವುದೋ ಸ್ವಾಮಿಗಳ ಪಾದವನ್ನು ತೊಳಿತಾ ಇದ್ದದ್ದನ್ನು ನೋಡ್ಬಿಟ್ಟು ನನಗೆ ಶಾಕ್ ಆಯಿತು. ಅದು ಒಂದು 4-6 ತಿಂಗಳ ಹಿಂದೆನೋ ಒಂದು ವರ್ಷದ ಹಿಂದೆ. ಈ ಹಿರಿಯ ಜೀವ ಏನಿದೆಯಲ್ಲ ಅವರು ಹೀಗೆ ಪಾದವನ್ನು ತೊಳಿತಾ ಕೂತ್ಕೊಂಡ್ರಲ್ಲ, ನಂತರ ಅಂದ್ಕೊಂಡೆ ಅವ್ರ ನಂಬಿಕೆ ಅಂತ ಅವ್ರನ್ನ. ಸೊ ಅವರಿಗೆ ಸ್ವಾಮಿಗಳ ಮೇಲೆ ಅಪಾರವಾದ ನಂಬಿಕೆ, ಸಾಕಷ್ಟು ದಾನ ಧರ್ಮಗಳನ್ನು ಅವರು ಮಾಡ್ತಾಯಿದ್ದರು, ದೇವಸ್ಥಾನಗಳಿಗಾಗಿ, ಸೊ ಮಠಗಳಿಗೆ ಕೊಡ್ತಾಯಿದ್ದರು. ಸೊ ಹಲವಾರು ಕಾರ್ಯಕ್ರಮಗಳಿಗೆ ಕೂಡ ಅವರು ಫೈನಾನ್ಸ್ ಮಾಡ್ತಾಯಿದ್ದರು ಅನ್ನೋದು ನನಗೆ ಗೊತ್ತು. ಸೊ ಆದ್ದರಿಂದ ಅವರ ಇಡೀ ವ್ಯಕ್ತಿತ್ವ ಏನಿದೆ ಅದನ್ನು ನೀವು ಹೀಗೆ ಅಂತ ಹೇಳೋದು ಕಷ್ಟ. ಅವರೊಬ್ಬ ರಾಜಕಾರಣಿ, ಎಸ್ ರಾಜಕಾರಣಿ. ಅವರೊಬ್ಬ ಉದ್ಯಮಪತಿ, ಎಸ್ ಉದ್ಯಮಪತಿ. ಅದರ ಜೊತೆಗೆ ಅವರು ಒಳ್ಳೆಯ ತಂದೆ, ಎಸ್ ಒಳ್ಳೆಯ ತಂದೆ. ಒಳ್ಳೆಯ ಮಾವನೇ, ಎಸ್ ಒಳ್ಳೆಯ ಮಾವ. ಈ ಎಲ್ಲ ಗುಣಗಳು ಅವರಲ್ಲಿ ಇದ್ದರು. 95 ವರ್ಷ ಸಣ್ಣ ವಯಸ್ಸೇನಲ್ಲ. ಅವರ ಬದುಕನ್ನು ಸಂಪೂರ್ಣವಾಗಿ ಅನುಭವಿಸಿದ ವ್ಯಕ್ತಿ ಅಂತ. ಲೇಟ್ ನೈಟು ಮಲಗುವುದು, ಬೆಳಗ್ಗೆ ಮಧ್ಯಾಹ್ನ ಹೊತ್ತಿಗೆ ಏಳೋದು, ಇಂಥದ್ದೆಲ್ಲವೂ ಇತ್ತು. ಸೊ ಅವರು ಹೋಗೋದೊಂದು ಗ್ಯಾಪನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಅನಿಸುತ್ತೆ ನನಗೆ. ರಾಜಕಾರಣದಲ್ಲಿ ಶಾಮನೂರು ಏನಿದ್ದಾರೆ ಅವ್ರದ್ದೇ ಆದ ಒಂದು ಸ್ಥಾನ ಇತ್ತು. ಆ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪ್ ಹಾಗೆ ಇರುತ್ತೆ. ಇನ್ನು ದಾವಣಗೆರೆಗೆ ಮಾಡಿದ್ದು ನಾನು ಬೇರೆ ಹೇಳಬೇಕಾಗಿಲ್ಲ. ಅದ್ರ ಜೊತೆ ನಮ್ಮಲ್ಲಿ ಒಂದು ಇದಿದೆ, ಯಾವೊಬ್ಬ ವ್ಯಕ್ತಿ ಹಸು ನೀಗಿದಾಗ ನಾವು ಕೆಟ್ಟ ಮಾತಾಡಲ್ಲ ಅಂತ, ಅದು ನಮ್ಮ ಸಂಸ್ಕೃತಿ ಅಂತ ನಾನು ನಂಬಿದ್ದೇನೆ. ಸೊ ಆದ್ದರಿಂದ ಅವ್ರಿಗೆ ಡ್ರಾಬ್ಯಾಕೇ ಇರಲಿಲ್ಲ, ಇತ್ತು. ಅದನ್ನು ಹೇಳೋದಕ್ಕೆ ಸಮಯ ಅಲ್ಲ. ಎಲ್ಲ ಮನುಷ್ಯರಿಗೂ ಡ್ರಾಬ್ಯಾಕ್ಸ್ ಇರುತ್ತೆ, ನಮಗೂ ಇರುತ್ತೆ. ಅದರಿಂದ ಡ್ರಾಬ್ಯಾಕ್ಸ್ ಹೇಳುವ ಸಮಯ ಅಲ್ಲ, ಅವರ ಕಾಂಟ್ರಿಬ್ಯೂಷನನ್ನು ನೆನಪು ಮಾಡಿಕೊಂಡು ಹೋಗಿ ಬನ್ನಿ ಅನ್ನೋದಷ್ಟೇ ನಮ್ಮ ಕೆಲಸ ಅಲ್ವಾ. ಎನಿವೇ ಶಾಮನೂರು ಅವರೇ, ಹೋಗಿ ಬನ್ನಿ. ನನಗೆ ಆತ್ಮ ಗೀತ್ಮ ನಂಬಿಕೆ ಕಡಿಮೆ ಆದರೂ ಕೂಡ ನಿಮಗೆ ಚಿರಶಾಂತಿ ದೊರಕಲಿ ಅಂತ ಆಶಿಸ್ತೀನಿ. ನಮಸ್ಕಾರ.